Hi friends, welcome back to my YouTube channel. Friends, time ಬಂದು ಇವಾಗ ಬೆಳಗ್ಗೆ ಹನ್ನೊಂದುವರೆ ಆಗೈತೆ. ಇವತ್ತು ಶುಕ್ರವಾರ ಬೆಳಗ್ಗೆ ಹನ್ನೊಂದುವರೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಬೆಳಗ್ಗೆ ನಾನು ಹೇಳಿದ್ನಲ್ಲ, ಇದು ಏನು ಪಲಾವ್, ಹೋಟೆಲ್ ಸ್ಟೈಲ್ ಪಲಾವ್ ಮಾಡಿದ್ದೆ. ಅದು ಇವತ್ತು ನಿನ್ನೆ ವಿಡಿಯೋದಲ್ಲಿ ಅಪ್ಲೋಡ್ ಆಗಿದೆ ಅದು. ಮತ್ತು ಇವತ್ತು ಬಟ್ಟೆಗಳು ಎಷ್ಟಿದ್ದೋ ಅಂತ ಅಂದರೆ ನೋಡಿ, ಅಲ್ಲೆಲ್ಲ ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿ ಹಾಕಿದ್ದೀನಿ. ಆಚೆ ಒಣಗಾಕೋಣ ಅಂತ ಅಂದರೆ ಬಿಸಿಲು ಹತ್ತುತ್ತೆ ಮತ್ತು ಮೋಡ ಕೊಚ್ಕೊಳ್ಳುತ್ತೆ, ಸೋನೆ ಥರ ಉದುರುತ್ತೆ. ಅದಕ್ಕೆ ನಾನು ಬಟ್ಟೆನ ಇಲ್ಲೇ ಒಣಗಾಕಿದ್ದೀನಿ. ಸ್ವೆಟರ್ಗಳು ನಂದು, ನನ್ನ ನನ್ನವೆರಡು ಸ್ವೆಟರ್ ಇದ್ದು, ಮತ್ತು ಹಸ್ಬೆಂಡ್ದೊಂದು ಜರ್ಕಿನ್ ಇತ್ತು. ಫುಲ್ಲು ಬಟ್ಟೆ ಅಂತೂ ಇವತ್ತು ಸ್ಟಾಕ್ ಇತ್ತು. ಇವತ್ತು ನಾನು ಒಂಬತ್ತು ಗಂಟೆಲಿ ಬಟ್ಟೆ ತೊಳೆಯೋಕೆ ಕುಂತ್ಕೊಂಡವಳು ಆಗಿದ್ದೆ. ಈಗ ಸ್ವಲ್ಪ ಹೊತ್ತಲ್ಲಿ ಈಗ ಸ್ವಲ್ಪ ಹೊತ್ತಲ್ಲಿ ನಾನು ತಿಂಡಿ ತಿಂದೆ. ಮತ್ತು ಇವಾಗ ಹಸುಗಳನ್ನೂ ಸಹ ಮೇಯೋದಿಕ್ಕೆ ಅಂತ ಕಟ್ಟಾಕಿದ್ದೀನಿ ನಾನು. ಸ್ವಲ್ಪ ಬಿಸಿಲು ಹತ್ತುತ್ತಿದೆ, ಅದಕ್ಕೆ ನಾನು ಸ್ವಲ್ಪ ಕಾಯಿ ಮೊಟ್ಟೆನ ಒಣಗಾಕಬೇಕು. ಮನೆ ಹಿಂದೆ ಕಾಯಿ ಮೊಟ್ಟೆಗಳಿದ್ದಾವೆ, ಅವನ್ನ ತಂದು ಸ್ವಲ್ಪ ಇಲ್ಲಿ ಹುಲ್ಲೆಸ್ಲ ಮೇಲೆ ಹಾಕ್ತೀನಿ. ಬಿಸಿಲಿಗೆ ತಗೊಂಬಂದು ಅಲ್ಲೇ ಇದ್ದರೆ ಅವು ಇಲ್ಲ. ಫ್ರೆಂಡ್ಸ್, ಹಾಗೆಯೇ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀನಿ ಇವಾಗ. ನೋಡಿ, ಇಲ್ಲೇ ಕಾಯಿ ಮೊಟ್ಟೆ ಇದೆ. ಬಿಸಿಲು ಇವಾಗ ಬಿಸಿಲು ಬರ್ತಾ ಇದೆ. ನಾನು ಈ ಥರ ಬಿಸಿಲು ಬರ್ತದೆ ಅಂತ ಅಂದರೆ ಬಟ್ಟೆನ ಇಲ್ಲೇ ಮನೆಯಿಂದೇ ಒಣಗಾಕಿವೆ. ಸ್ವಲ್ಪ ಮೋಡ ಕೊಚ್ಕೊಳ್ಳೋದು ಮತ್ತು ಸೋನೆ ಥರ ಉದುರುತ್ತಾ ಇತ್ತು, ಅದಕ್ಕೆ ನಾನು ಮನೆ ಮನೆ ಮುಂದೆನೇ ಒಣಗಾಕ್ತೆ. ನೋಡೋಣ, ಬಿಸಿಲು ಹಿಂಗೆ ಹೊಡಿತಾ ಇದ್ದರೆ ಮತ್ತೆ ತಂದ್ಬಿಟ್ಟು ಮನೆಯಿಂದ ಒಣಗಾಕ್ತೀನಿ. ಇವಾಗ ಕಾಯಿ ಮೊಟ್ಟೆ ಎಲ್ಲ ತುಂಬ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಸೀಬಿಕಾಯಿ ನಮ್ಮ ಗಿಡದವು. ನಾನು ಅವಾಗ ಈಚಾದಾಗ ವಿಡಿಯೋ ಮಾಡಿ ಹಾಕಿದ್ದೆ. ನೋಡಿ, ಇವಾಗ ಈ ಸೈಜಲ್ಲಿದ್ದಾವೆ. ಏನಿಲ್ಲ ಅಂದರೂ ಇವು ಹಣ್ಣಾಗೋದಕ್ಕೆ ಇನ್ನೂ ಒಂದು ತಿಂಗಳು ಬೇಕು ಅಂತ ಅನಿಸುತ್ತೆ. ಜಾಸ್ತಿ ಬೇಗ ಬೇಗ ದಪ್ಪನೇ ಆಗ್ತಾ ಇಲ್ಲ, ಏನು ಪ್ರಾಬ್ಲಮ್ಮು ಅಂತ ಗೊತ್ತಿಲ್ಲ. ಇನ್ನೂ ಇಷ್ಟಿಷ್ಟೇ ದಪ್ಪ ಇದ್ದಾವೆ. ಇವೆಲ್ಲ ಯಾವಾಗ ದಪ್ಪ ಆಗೋದು, ನಾನು ಯಾವಾಗ ತಿನ್ನೋದು ಅಂತ ಗೊತ್ತಿಲ್ಲ. ನೋಡಿ, ಕಾಯಿ ಮೊಟ್ಟೆ ಇಲ್ಲೇ ಇದ್ದಾವೆ. ಒಂದು ಒಂದು ತಗೊಂಡೋಗಿ ಈ ಕಾಯಿ ಮೊಟ್ಟೆಗಳ ತಗೋಬೇಕಾದ್ರೆ ನೋಡ್ಕೊಂಡು ತಗೋಬೇಕು ಫ್ರೆಂಡ್ಸ್. ಯಾಕೆ ಅಂದರೆ ಇದರೊಳಗೆ ಹಾವಿನ ಮರಿಗಳು ಬಂದು ಇಲ್ಲೇ ಜಾಸ್ತಿ ವಾಸ ಆಗಿರ್ತವೆ, ನೋಡ್ಬಿಟ್ಟು ತಗೋಬೇಕು.
ಫ್ರೆಂಡ್ಸ್ ನೋಡಿ, ಇಲ್ಲಿ ತಂದು ಒಣಗಾಕಿದ್ದೀನಿ ಹುಲ್ಸತ್ತೆ ಮೇಲೆ, ಹುಲ್ಲು ಹಸ್ಲು ಮೇಲೆ. ಇವಾಗ ಈ ಒಣಿಕತ್ತವೆ, ಒಣಕೊಂಡಾದ್ಮೇಲೆ ತುಂಬ್ಕೊಂಡು ಒಳಗಡೆ ಹಾಕೋಬೇಕು. ಮತ್ತು ಇವಾಗ ಸ್ವಲ್ಪ ಆಡಿಗೆ ಒಟ್ಟಿಡ್ತೀನಿ, ತಣ್ಣಿ ಒಟ್ಟು. ಇಷ್ಟೊತ್ತಿಗೆ ಮೇಯೋಕೆ ಬಿಟ್ಟರೆ ಅವು ಮೇಯೋದಿಲ್ಲ, ನಾಟಕ ಆಡ್ತವೆ. ಆಮೇಲೆ ಒಂದು ಒಂದು ಎರಡು ಗಂಟೆ ಹಂಗೆ ಇಲ್ಲ ಒಂದು ಮೂರು ಗಂಟೆ ಹಂಗೆ ಮೇಯ್ಸಕ್ಕೆ ಬಿಡ್ತೀನಿ. ಇವಾಗ ಸ್ವಲ್ಪ ಒಟ್ಟು ತಂದಿಕ್ತೀನಿ. ನೋಡಿ, ಇಲ್ಲಿ ಒಟ್ಟು ತಂದಿಟ್ಟಿದ್ದೀನಿ. ಇಲ್ಲಿ ಮೇಯ್ತಾ ಇದ್ದಾರೆ, ನೋಡೋಣ ಹಸು ಇನ್ನೊಂತ ಕಟ್ಟೋಣ ಅಥವಾ ಮೇವೈತಾ ನೋಡ್ಕೊಂಬಿಟ್ಟು ಬರ್ತೀನಿ. ಹಾಂ, ನಮ್ಮ ಹಸು ಏನು ಅಂತ ಅಂದರೆ ಮೇವಿದ್ರೂ ಬಾಯ ಕೆರೆಯಲ್ಲ. ಏಕೆಂದರೆ ಇನ್ನೊಂತ ಕಟ್ಟಲಿ ಬಂದು ಕಟ್ತಾಳೆ ಅಂತ ಅಂದ್ಬಿಟ್ಟು ಜಂಬ ಜಾಸ್ತಿ ಅದಕ್ಕೆ. ಅದೇ ಮೇವಿಲ್ದಲೇ ಇದ್ದಾಗ ಮಣ್ಣು ಬರಬೇಕು, ಹಂಗೆ ನೆಲ ಕೆರೆಯುತ್ತೆ. ಮೇವು ಜಾಸ್ತಿ ಇದ್ದಾಗ ಕಟ್ತಾನೇ ಇದ್ದರೆ ಕಟ್ತಾರೆ ಇನ್ನೊಂದಕ್ಕೆ ಅಂತ ಅಂದ್ಬಿಟ್ಟು ಮೇಯೋದೇ ಇಲ್ಲ ನೀಟಾಗಿ. ನೋಡ್ತೀನಿ ಇವಾಗ ಚೆನ್ನಾಗಿ ಮೇಯ್ದಿದ್ರೆ ಇನ್ನೊಂತ ಕಟ್ತೀನಿ, ಇಲ್ಲಾಂದರೆ ಕಟ್ಟಲ್ಲ, ಅದೇ ಜಾಗದಲ್ಲಿ ಮತ್ತೆ ಮೇಯುತ್ತೆ. ನೋಡಿ ಅಲ್ಲೈತಿ, ನೋಡೋಣ ಇನ್ನೊಂತ ಕಟ್ತೀನಿ ಇವಾಗ.
ಫ್ರೆಂಡ್ಸ್, ಹಾಗೆಯೇ ನಮಗೆ ಗೊತ್ತಿರೋರೊಬ್ಬರು ವರಲಕ್ಷ್ಮಿ ಕೂರಿಸಿದ್ದೀವಿ ಅಂತ ಅಂದ್ಬಿಟ್ಟು ಕರೆದಿದ್ರು. ಅಲ್ಲಿಗೆ ಅರ್ಶಿನ ಕುಂಕುಮಕ್ಕೆ ಅಂತ ಹೋಗಿದ್ದೆ. ಅವರು ಹಬ್ಬದ ದಿನ ವರಮಹಾಲಕ್ಷ್ಮಿ ಕುಣ್ಸಿರ್ಲಿಲ್ಲ, ಅದಾದ ಒಂದು ವಾರಕ್ಕೆ ಅವರು ಕುಣಿಸಿದ್ರು. ಅದಕ್ಕೆ ಅಲ್ಲಿಗೆ ಅರ್ಶಿನ ಕುಂಕುಮಕ್ಕೆ ಅಂತ ಹೋಗಿದ್ದೆ. ನೋಡಿ, ಅಲ್ಲಿ ಈ ಥರ ಪೂಜೆ ಮಾಡಿದರು.
ಈಗ ಟೈಮ್ ಎಷ್ಟಾಗಿದೆ ಅಂತ ಅಂದರೆ ಟೈಮು ನಾಲ್ಕು ಗಂಟೆ ಇವಾಗ. ಇಲ್ಲೇ ನಮ್ಮ ಮನೆ ಹತ್ರ ವರಮಹಾಲಕ್ಷ್ಮಿ ಕುಣ್ಸಿದ್ರಲ್ಲ, ಅಲ್ಲಿ ಊಟಕ್ಕೆ ಹೋಗ್ಬಿಟ್ಟು ಬಂದೆ. ವರಮಹಾಲಕ್ಷ್ಮಿ ಅಂತ ಅಂದರೆ ಅವರು ಹೋದ ವಾರ ಕುಣ್ಸಿರ್ಲಿಲ್ಲ, ಈ ವಾರ ಲಕ್ಷ್ಮಿ ಕೂರಿಸಿದ್ರು. ಇದು ಇಂಥದ್ದು ನಾಲ್ಕು ವಾರದಲ್ಲಿ ಯಾವ ಥರನೂ ಕುಂಡಿಸ್ಬೋದಂತಲ್ಲ ಶುಕ್ರವಾರದಲ್ಲಿ, ಅದಕ್ಕೆ ಅವರು ಇವತ್ತ ಕುಣ್ಸಿದ್ರು. ನಾನು ನೋಡಿ ಅಲ್ಲಿಂದ ಊಟ ಮಾಡ್ಕೊಂಬಂದು ಇಲ್ಲಿ ಹಾಡು ಮೇಯಿಸ್ತಾ ಇದ್ದೀನಿ. ಅರ್ಶಿನ ಕುಂಕುಮ ಕರೆದಿದ್ರು, ಅಲ್ಲಿಗೆ ಹೋಗಿದ್ದೆ. ಇಲ್ಲಿ ನನ್ನ ಹಾಡುಗಳು ಇಲ್ಲಿ ಮೇಯ್ತಾ ಇದ್ದಾವೆ. ಐ ನೋಡಿ, ಇದು ಕೆಳಗಡೆ ಹುಲ್ಲು ಅಷ್ಟೊಂದು ಐತೆ, ಆದರೂ ತೆಂಗಿನ ಸಸಿ ತಿನ್ನಬೇಕು. ತಿನ್ನಿ ಇವಾಗ ತಾಣಾಗ ಮನೆ ಹತ್ರ ಕಟ್ತೀನಿ. ಜಂಬ ಜಾಸ್ತಿ ನೋಡಿ. ಬೆಳಗ್ಗೆ ಕ ಬೆಳಗ್ಗೆ ಬಿಟ್ಟರೆ ಮೇಯೆಲ್ಲ ಓಡಾಡ್ತವೆ ಅಂತ ಅಂದ್ಬಿಟ್ಟು ಇವಾಗ ಬಿಟ್ಟರೆ ಬರೀ ತಂಗಿ ಸಸಿ ಅದೈತಲ್ಲ, ಅದು ಆಡು, ಅದು ಹೆಣ್ಣಾಡು, ಅದು ಬರೀ ತಂಗಿ ಸಸಿ ತಿನ್ನೋದೇ. ಇವೆಲ್ಲ ಮೇಯ್ತಾ ಇದ್ದಾವೆ, ಅದೊಂದು ತೆಂಗಿ ಸಸಿಗೆ ಓಡಾಡ್ತೈತೆ.
ಫ್ರೆಂಡ್ಸ್, ಹಾಗೇನೆ ಊಟಕ್ಕೆ ಏನೇನು ಮಾಡಿಸಿದ್ವು ಅಂದರೆ, ಅದು ಇದು ಅರ್ಶಿನ ಕುಂಕುಮಕ್ಕೆ ಅಂತ ಹೋಗಿದ್ನಲ್ಲ, ಅಲ್ಲಿ ಒಬ್ಬಟ್ಟು, ಕೋಸಂಬರಿ ಮತ್ತು ಬಜ್ಜಿ ಮತ್ತು ಅನ್ನ ಸಾಂಬಾರು ಇಷ್ಟು ಮಾಡಿಸಿದ್ರು. ಊಟ ಮಾಡ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಅಲ್ಲಿಂದ ನಡ್ಕೊಂಬರೋಷ್ಟ್ರೊಳಗೆ ಸಾಕಾಗೋಯ್ತು. ಇಲ್ಲೇ ನಮ್ಮ ಮನೆಯಿಂದ ಸ್ವಲ್ಪ ದೂರ ಅಷ್ಟೇ, ಇಲ್ಲೇ ನಡ್ಕೊಂಡೋಗಿ ಬಂದೆ. ಬಂದ ತಕ್ಷಣವೇ ಈ ಕೆಲಸ. ಇನ್ನು ಪಾತ್ರೆ ಬೆಳಗಿಲ್ಲ, ಪಾತ್ರೆ ತುಂಬಿಟ್ಟಿದ್ದೀನಿ. ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಪಾತ್ರೆ ಬೆಳಗಬೇಕು. ಹಸುನು ಸಹ ಊಟ ಇವಾಗ ಬಂದಿದ್ದೀನಿ ಮೇಯಕ್ಕೆ, ಮೇಯಕ್ಕೆ ಇನ್ನೊಂದಕ್ಕೆ. ಇವಾಗ ಆಡು ಮೇಸ್ಕೊಂಡು ಹೋಗಿ ನೆಕ್ಸ್ಟು ಪಾತ್ರೆಗಳು ಬೆಳಗಬೇಕು. ಮತ್ತೆ ನಾನು ನಿಮ್ಗೆ ಸಿಗ್ತೀನಿ.
ಫ್ರೆಂಡ್ಸ್, ಹಾಗೆಯೇ ಟೈಮ್ ಬಂದು ನೋಡಿ ಸಂಜೆ ಏಳು ಗಂಟೆ ಆಗಕ್ಕೆ ಬಂದೈತೆ. ನನ್ನ ಕೋಳಿಗಳೆಲ್ಲ ಆಕಳೆಲ್ಲ ಓಡಾಡ್ತಿದ್ದಾವೆ. ಇಲ್ಲಿ ಕೊಟ್ಟಿಗೆ ಕೌಚಾಕೋಣ ಅಂತ ಅಂದರೆ ಎಲ್ಲ ಈಚೆನೇ ಆಟ ಆಡ್ತಾ ಇದ್ದಾವೆ. ಫ್ರೆಂಡ್ಸ್, ಹಾಗೆಯೇ ನಾವು ಶನಿವಾರ ಎಷ್ಟು ಒಂದು ಟೈಮ್ ಬಂದು ಒಂದು ಹನ್ನೆರಡು ಗಂಟೆ ಆಗಿದೆ. ಇವಾಗ ನಾವು ಹೋಗ್ತಾ ಇರೋದು ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಕಾರಲ್ಲಿ ಹೋಗ್ತಾ ಇದ್ದೋ, ಅದನ್ನೇ ಸ್ವಲ್ಪ ವಿಡಿಯೋ ಇರಲಿ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡಿಕೊಂಡೆ.
ಬಜ್ಜಿ ಬೋಂಡದ ವಡೆ ಏನು ತಗೊಳೋ ತಿನ್ನದ.
ಚಿನ್ನದ ತೇರೊಂದು ಬೆಳ್ಳಿ ತೇರೊಂದು.
ಒಟ್ನಲ್ಲಿ ಒಡವೆಗಳೆಲ್ಲ ಬಿಟ್ಟಾಳೆ.
ಹ್ಞೂ.
ಫ್ರೆಂಡ್ಸ್, ನಾವು ಹೋಗೋ ಅಷ್ಟರೊಳಗೆ ಟೈಮ್ ಬಂದು ನೈಟ್ ಎಂಟು ಗಂಟೆ ಆಗಿತ್ತು. ಹಾಗೆಯೇ ಸುತ್ತ ದೇವಸ್ಥಾನ ಸುತ್ತ ನಾನು ಮತ್ತು ನಮ್ಮ ಅತ್ತೆ ರೌಂಡ್ ಹಾಯ್ಕೊಂಡು ಹಂಗೆ ಬರ್ತಾ ಇದ್ದೋ.
ಆ
ಚಾಮುಂಡಿ ಬೆಟ್ಟ.
ಹ್ಮ್.
ಈಗ
ಏ ಅದು ಬೆಳ್ಳಿ ತೇರು ಇರ್ಬೇಕು ತಾಯಿ, ಬೆಳ್ಳಿ ತೇರು ಇರ್ಬೇಕದು.
ಇದು
ಹುಲಿವಾನ ಅದು ಬಸವ.
ಅಯ್ಯ, ಅಲ್ಲೇ ಬಿಟ್ಟು ಇಲ್ಲಿ ಬೈದವ, ಅಲ್ಲೇ ಹೋಗೈತಲ್ಲ.
ಏನ ಲೆಟ್ರಿಂಗೆ
ಅಲ್ಲ.
ಹಾ, ಎಲ್ಲಿಗೆ?
ಲೆಟ್ರಿಂಗ್ ಹೋಯ್ತೀಯಾ?
ಹಾ, ಇಲ್ಲ ಇಲ್ಲ.
ಹೋಗಿದ್ ಕರ್ಕೊಬರ್ಬೇಕು. ನಾವ್ ಇಲ್ಲೇ
ಹ್ಮ್.
ಅಲ್ಲಿ ತಗೊಳ್ಳಿ.
ತಗೋತೀವಿ, ನೀವು ಬಂದ್ಮೇಲೆ.
ದೇವಾಲಯದ ಮೈಕ್ ರೂಮ್ ಬಳಿ ಇದೆ. ಪಾಪುವಿನ ಹೆಸರು ನಿಶ್ಚಿತ, ಎರಡು ವರ್ಷ, ಹೆಣ್ಣು ಮಗು. ಅವರ ತಂದೆ ತಾಯಿ, ಅವರ ಕುಟುಂಬದವರು ಯಾರೇ ಇದ್ದರೂ ದೇವಸ್ಥಾನದ ಮೈಕ್ ರೂಮ್ ಬಳಿ ಕರೆದುಕೊಂಡು ಬರಬೇಕಾಗಿ ವಿನಂತಿ. ಎರಡು ವರ್ಷ ಇರಬಹುದು.
ಫ್ರೆಂಡ್ಸ್, ಮಹದೇಶ್ವರನ ಬೆಟ್ಟ ನೋಡ್ಕೊಂಡಾದ್ಮೇಲೆ ನಾವು ಹೋಗಿದ್ದು ನೆಕ್ಸ್ಟು ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ.